ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. Friends, ಭಾಳ ದಿನ ಆಯ್ತು ನೋಡಾಕತ್ತೇನ, ವಿಡಿಯೋ ನೋಡಾಕತ್ತೀರಿ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರ್ಯಾಕತ್ತೀರಿ. ದಯವಿಟ್ಟು ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಕೊಡ್ರಿ. ಬರ್ರಿ ಈಗ ನೋಡೋಣಂತ ಇವತ್ತಿನ ಬ್ಲಾಗ್ ಯಾವ ಥರ ಹೋಗ್ತದ ಅಂತ ಹೇಳಿ. ಈಗ ಬೆಳಿಗ್ಗೆ 11:30 ಆಗೈತೆ ನೋಡ್ರಿ. ಸೊ ನಾನು, ನಮ್ಮ ಚಿನ್ನು, ನಮ್ಮ ಹಸ್ಬೆಂಡ್ ಅವರು ಮೂರು ಜನ ರೆಡಿ ಆಗಿಬಿಟ್ಟು ಹೊರಗೆ ಹೊಂಟೇವಿ. ಸೊ ಎಲ್ಲಿಗೆ ಹೊಂಟಿದ್ದೇವೆ ಅಂದ್ರೆ ನಮ್ಮ ಚಿನ್ನನ್ ಸ್ಕೂಲ್ ಒಳಗೆ openday ಐತಿ, ಹಾಗಾಗಿ ನಾವು ಚಿನ್ನನ್ ಸ್ಕೂಲ್ಗೆ ಹೊಂಟಿದ್ದೇವೆ ನೋಡ್ರಿ. ಸೊ ಬರ್ರಿ, ಬಿಸಿಲಂತೂ ಒಂಥರ ಅನ್ಸತೈತಿ, ಮಳೆ ಯಾವಾಗ ಬರ್ತೈತಿ ಹೇಳಕ್ಕೆ ಬರಲ್ಲ. ಇಲ್ಲಿ ನೋಡ್ಬೋದ ಎಷ್ಟೊಂದು ಅಪಾರ್ಟ್ಮೆಂಟ್ ಆಗಿದಾವೆ ನೋಡ್ರಿ. ಈಗ ಬೆಂಗಳೂರು ಥರ ಆಗ್ಬಿಟ್ಟೈತಿ ನಮ್ಮ ಬೆಳಗಾವಿನೂ ಕೂಡ. ಸೊ ಇಲ್ಲಿ ಏನಂದ್ರೆ ರೋಡೆಲ್ಲ ಒಂದು ಸ್ವಲ್ಪ ಕಡ್ಡ ಕಡ್ಡ ಅದಾವ, ಹಾಗಾಗಿ ವಿಡಿಯೋ ಅಳ್ಗ್ಯಾಡಕತ್ತೈತಿ, ಅಡ್ಜಸ್ಟ್ ಮಾಡ್ಕೊಳ್ರಿ. ಮತ್ತು ಇಲ್ಲಿ ನೇಚರ್ ಭಾಳ ಮಸ್ತ್ ಐತಿ ನೋಡ್ರಿ. ಆಕಾಶ ಎಷ್ಟು ಚಂದ ಕಾಣಕತ್ತೈತಿ, ಗಿಡಗಳ ಮಧ್ಯ ರೋಡು, ಅಂದ್ರೆ ಸಾರಿ ರೋಡ್ ಅಕ್ಕಪಕ್ಕ ಗಿಡಗಳು ನೋಡ್ರಿ. ಸೊ ಎಷ್ಟು ಚಂದ ಅಲ್ರಿ. ಈ ಥರ ಒಂದು ನೇಚರ್ ಪ್ಲೇಸ್ ಇತ್ತಂದ್ರೆ ಎಲ್ಲಿ ಎಷ್ಟು ದೂರ ಹೋಗ್ಬೇಕಂದ್ರೂ ಏನು ಅನ್ಸಂಗಿಲ್ಲ. ಸೊ ಇವಾಗ ನಾವು ಸ್ಕೂಲಿಗೆ ಬಂದ್ವಿ. ನಮ್ಮ ಚಿನ್ನೊಂದ openday ಮುಗಿಸ್ಕೊಂಡು ಇವಾಗ ಮತ್ತು ನಾವು ಗಾಡಿ ಹತ್ತಿ ಬೇರೆ ಕಡೆ ಹೊಂಟೇವಿ ನೋಡ್ರಿ. ಇಲ್ಲಿ ಒಂದು ಆರ್ಮಿ ಗಾಡಿ ಬರತೈತಿ. ಇದು ಏರಿಯಾ ಭಾಳ ಮಸ್ತ್ ಐತಿ. ಈಗ ನಾವು ಎಲ್ಲಿ ಹೊಂಟಿದ್ದೇವೆ ಅಂದ್ರೆ ಡೆಂಟಲ್ ಹಾಸ್ಪಿಟಲ್ಗೆ ಹೊಂಟೇವಿ. ಯಾಕಂದ್ರೆ ಇವತ್ತು ನಂಗೆ ಅಪಾಯಿಂಟ್ಮೆಂಟ್ ಕೊಟ್ಟಿದ್ರು. ಸೊ ಹಾಗಾಗಿ ಪ್ರತಿ ಸಲನೂ ನಾ ಒಬ್ಬಳ ಬರ್ತಿದ್ದೆ ನೋಡ್ರಿ. ಇವತ್ತು ನಮ್ಮ ಹಸ್ಬೆಂಡ್ ಅವರು ಸ್ವಲ್ಪ ಫ್ರೀ ಇದ್ರು, ಮತ್ತು ಚಿನ್ನನ್ ಸ್ಕೂಲ್ದಿಂದನೂ ಬಂದಿಲ್ಲ, ಹಾಗಾಗಿ ಎಲ್ಲರೂ ಕೂಡ ಇಲ್ಲೇ ಬಂದುಬಿಟ್ಟಿವಿ. Thousand smile ಅಂತ ಹೇಳಿ. ಸೊ ಇಲ್ಲಿ ಬರತ್ತೇನ. ಆ್ಯಕ್ಚುಲಿ ನಾನು ಫಸ್ಟ್ ಬೇರೆ ಕಡೆ ತೋರಿಸ್ತಿದ್ದೆ ನೋಡ್ರಿ. ಏನಂದ್ರೆ ವಿಶ್ವನಾಥ ಕತ್ತಿ ಹಾಸ್ಪಿಟಲ್ಗೆ ತೋರಿಸ್ತಿದ್ವಿ, ಬಟ್ ಅಲ್ಲಿ ನಂಗೆ ಟೈಮ್ ಭಾಳ ಇದಾಗಕತ್ತಿತ್ತು. ಸೊ ಹಾಗಾಗಿ ನಾನು ಬೇಡ ಅಂಥೇಳಿ ಈಗ ಪ್ರೈವೇಟ್ ತೋರ್ಸತ್ತೇನ. ಸೊ ಯಾಕಂದ್ರೆ ಇಲ್ಲಿ ಡಾಕ್ಟರ್ನೂ ಚಲೋ ಅದಾರ ಮತ್ತು ಎಲ್ಲ ಫೆಸಿಲಿಟಿ ಚಲೋ ಐತಿ, ಹಾಗಾಗಿ. ಸೊ ಬರ್ರಿ, ನಿಮಗೂ ಕೂಡ ತೋರಿಸ್ತೇನಂತ. ಮ್ಯಾಲೆ ಹೋಗೋದೈತಿ. ನಂದು ಟ್ರೀಟ್ಮೆಂಟ್ ಮುಗೀತು ನೋಡ್ರಿ. ಸೊ ಹಾಗಾಗಿ ಬಂದು ಕೂತಿದ್ದೆ. ಸೊ ಹಂಗೆ ಸ್ವಲ್ಪ ತೋರ್ಸಾಕತ್ತೇನ ಹೆಂಗೈತಿ ಇದು ಆ್ಯಂಬಿಯನ್ಸ್ ಅಂತೇಳಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಪ್ರೈವೇಟ್ ಅಂದ್ಕೂಡ ಎಲ್ಲ ಚೆನ್ನಾಗನೇ ಇರ್ತೈತೆ ನೋಡ್ರಿ. ಫೀಸು ಹಂಗೆ ಚಲೋನ ಇರ್ತೈತಿ, ಚಲೋ ತಂಗ ಫೀಸ್ ಕೊಟ್ರೆ ಎಲ್ಲ ಚಲೋ ಇರ್ತೈತಿ. ಸೊ ಲೈಟಿಂಗ, ಫ್ಯಾನ್ ತಿರ್ಗಾತೈತಿ. ಸೊ ಈ ಕಡೆ ನೋಡಿದ್ರೆ ಯಾವ್ಯಾವ ಥರ ಬ್ರೇಸಸ್ ಇರ್ತಾವ ಹಾಕ್ತಾರ ಅಂಥೇಳಿ ಅದು ಬೋರ್ಡ್ಸ್ ಅದಾವ. ಸೊ ಇವಾಗ ನಾವು ಮನೆಗೆ ಹೊಂಟ್ವಿ. ನೋಡ್ಬೋದು ಇಲ್ಲಿ ಎಷ್ಟು ಚಂದ ಫಾಟ್ ಅದು ಇಟ್ಟಾರ, ಭಾಳ ಚಂದ ಗ್ರೀನರಿ ಇದು ಮಾಡಿದಾರೆ ನೋಡ್ರಿ. ಇಲ್ಲಿ ಇವರು ಎಲ್ಲ ಪ್ಲ್ಯಾಂಟ್ಸನ್ನು ಇಟ್ಟಿದಾರ. ಆ್ಯಕ್ಚುಲಿ ಹಾಸ್ಪಿಟಲ್ ಒಳಗೆ ನಾನು ಎಲ್ಲಿ ನೋಡಿಲ್ಲ, ಇದು ಫಸ್ಟ್ ಟೈಮ. ಎಷ್ಟು ಚಂದ.
ಅಳ್ಬುರ್ಕ ಯಾಕೋ?
ಅಳಾಕತ್ತಾನ ನೋಡ್ರಿ ಪಾನಿಪುರಿ ಬೇಕಂತೇಳಿ.
ಕೊಡ್ತೀನಿ ಬಾರೋ ನೀನು.
ಅಯ್ಯೋ ದೇವ್ರೆ.
ಮನೆಗೆ ಹೊಂಟಿದ್ವಿ ನೋಡ್ರಿ, ಮಧ್ಯಾಹ್ನ 1 ಗಂಟೆ ಆಗಿತ್ತು. ಸೊ ಇಲ್ಲಿ ಗಣಪತಿ ಮಹಾಪ್ರಸಾದ ಇಟ್ಕೊಂಡಿದ್ರು. ಸೊ ಹಾಗಾಗಿ ಇಲ್ಲೇ ಊಟ ಮಾಡಿಕೊಂಡು ಮನೆಗೆ ಹೋಗೋಣ ಅಂತ ಹೇಳಿ ಊಟ ಮಾಡಕ್ಕೆ ಹೊಂಟೇವಿ.
ಹುಡುಗರೆಲ್ಲ ಬರಬೇಕು, ವಿಡಿಯೋ ಬರಬೇಕು, ಅದು ಇನ್ ಕೇಬಲ್ ಕೊಡ್ತಾ ಇದ್ದೀನಿ. ಮಂಡಳದ ಪೊಲೀಸರು, ಪೊಲೀಸ್ ಸಾಹೇಬ್ರೆ, ಮಂಡಳ ಪೊಲೀಸ್ ಸಾಹೇಬ್ರೆ, ಆ ಕಡೆ ರಶ್ ಆಗುತ್ತೆ, ಅಲ್ಲಿ ಕೌಂಟರ್ ನೋಡ್ಕೋರಿ. ದಯವಿಟ್ಟು ಮಾಡ್ರಿ, ಆ ಕಡೆ ಈ ಕಡೆ ರಶ್ ಮಾಡಕ್ ಕೊಡ್ಬೇಡ್ರಿ, ಅಲ್ಲಿ ಪಾರ್ಕಿಂಗ್ ಮಾಡಕ್ ಕೊಡ್ಬೇಡ್ರಿ. ಕುಡಿಲಿಕ್ಕೆ ನೀರು ವ್ಯವಸ್ಥೆ ಬೇರೆ ಮಾಡಿದ್ದೀವಿ, ಅದನ್ನ ಕೈ ತಗೊಳ್ಬೇಡ್ರಿ. ಅವ್ರ ಕೌಂಟರ್ ಹೋಗಿ ಸ್ವಲ್ಪ ಎಲ್ಲ ವ್ಯವಸ್ಥೆ ಮಾಡ್ಬೇಕು. ಶ್ರೀಕಾಂತ್ ಅವರವರು ಕೂಡ ಇಲ್ಲಿ ಕಾರ್ಯಕರ್ತರಾಗಿ ಬಂದು ಕೆಲಸ ಮಾಡ್ತಿದ್ದಾರೆ. ದೇವರ ಆಶೀರ್ವಾದ ಸದಾ ಅವ್ರಿಗೂ ಕೂಡ ಶ್ರೀಕಾಂತ್ ಅವರಿಗೆ. ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಮಂಡಳ, ಹನುಮಾನ ಸರ್ಕಲ್, ಬೆಳಗಾವಿ. ತಾನಿ ಶಾಂತ ರೀತಿಯಿಂದ ಮಹಾಪ್ರಭು ಶ್ರೀಕಾಂತ್ ಅವರೇ ಇರ್ಬೋದು, ಪ್ರವೀಣ್ ಇರ್ಬೋದು, ಎಲ್ಲರೂ. ಕಿರಣ್, ಶಬೀರು, ಬಸ್ಸು ಹಾಗೂ ರಾಹುಲ್, ಹಲೋ, ಸಂಜು.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಯಾವ ಥರ ಇತ್ತು ಅಂತೇಳಿ. ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಮಾಡಿದ್ದೆ. I hope ಇಷ್ಟ ಆಗೈತೆ ಅಂತ ಅನ್ಕೊಂಡೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಬ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.